ಎಲ್ರಿಗೂ ನಮಸ್ಕಾರ. ನಾನು ರಾಘವೇಂದ್ರ ನಾಯ್ಕ್, ಪೋಷಣ ಅಭಿಯಾನ ಸಂಯೋಜಕರು, ಶಿಶು ಅಭಿವೃದ್ಧಿ ಯೋಜನೆ, ಚಳ್ಳಕೆರೆ. ಇವತ್ತು ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನಿಮಗೆ ಯೂನಿಲರ್ನ್ ಕೆ ಎ ಆ್ಯಪ್ನಲ್ಲಿ ಇ ಸಿ ಸಿ ಇ ಕೋರ್ಸ್ನ ಏಳನೇ ಮಾಡಲು ಹೇಗೆ ಎಂಟ್ರಿ ಆಗಬೇಕು ಮತ್ತು ಹೇಗೆ ಕಂಪ್ಲೀಟ್ ಆಗಬೇಕು ಅನ್ನೋದನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವು ಮೊದಲು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮೊಬೈಲ್ನಲ್ಲಿ ಯೂನಿಲರ್ನ್ ಕೆ ಎ ಆ್ಯಪ್ ಅದ್ರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ನಿಮಗೆ ಇಲ್ಲಿ ಮಾಡ್ಯೂಲ್ ಓಪನ್ ಆಗುತ್ತೆ. ನಿಮಗೆ ಸಿಕ್ಸ್ತ್ ಮಾಡ್ಯೂಲ್ ಕಂಪ್ಲೀಟ್ ಆದ ನಂತರ ನಿಮಗೆ ಇಲ್ಲಿ ಸೆವೆಂತ್ ಮಾಡ್ಯೂಲ್ ಓಪನ್ ಆಗುತ್ತೆ. ಸೆವೆಂತ್ ಮಾಡ್ಯೂಲು ಬೆಳವಣಿಗೆಯ ವಿಳಂಬಗಳು ಮತ್ತು ಅಂಗವೈಕಲ್ಯ ಹೊಂದಿರುವ ಮಕ್ಕಳ ಆರಂಭಿಕ ಗುರುತಿಸುವಿಕೆ ಮತ್ತು ಉಲ್ಲೇಖ. ಈ ಮಾಡ್ಯೂಲನ್ನು ನೀವು ಎಂಟ್ರಿ ಆಗಬೇಕು ಅಂತ ಹೇಳಿದರೆ, ಮೇಲ್ಗಡೆ ಕಾಣ್ತಿದೆಯಲ್ಲ, ಅದ್ರ ಮೇಲೆ ನೀವು ಟಚ್ ಮಾಡಬೇಕು. ಮಕ್ಕಳಲ್ಲಿ ಅಂಗ್ ವಿಕಲಾಂಗತೆಯನ್ನು ಬೇಗ ಗುರುತಿಸುವುದು ಮತ್ತು ರೆಫರಲ್ ಸೇವೆಗಳನ್ನು ಒದಗಿಸುವುದು, ಇದರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ನಿಮಗೆ ಏನು ಬರುತ್ತೆ, ಈ ರೀತಿ ಬರುತ್ತೆ. ಇಲ್ಲಿ ನೀವು ಎಂಟರ್ ಅಂತ ಕೊಡಬೇಕು. ಕೆಳಗಡೆ ಎಂಟರ್ ಅಂತ ಕೊಟ್ಟಾದ ನಂತರ ನಿಮಗೆ ವಿಡಿಯೋ ಡೌನ್ಲೋಡ್ ಆಗುತ್ತೆ. ವಿಡಿಯೋ ಡೌನ್ಲೋಡ್ ಆದ ನಂತರ ನಿಮಗೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬರ್ತವೆ. ಆ ಎಲ್ಲ ಕ್ವಶನ್ಸಿಗೂ ಆನ್ಸರ್ಸನ್ನು ಅಟೆಂಡ್ ಮಾಡ್ಕೊತ ಹೋಗ್ಬೇಕು.
ಮಾಡ್ಯೂಲ್ ಏಳು, ಮಕ್ಕಳಲ್ಲಿ ವಿಕಲಾಂಗತೆಯನ್ನು ಬೇಗ ಗುರುತಿಸುವುದು ಮತ್ತು ರೆಫರಲ್ ಸೇವೆಗಳನ್ನು ಒದಗಿಸುವುದು. ಅದರ ಮೇಲೆ ನೀವು ಎಂಟರ್ ಅಂತ ಬ್ಲೂ ಕಲರ್ ಇದೆಯಲ್ಲ, ಸೊ ಅದನ್ನು ಟಿಕ್ ಮಾಡಬೇಕು. ಸೊ ರೀಸ್ಟಾರ್ಟ್ ಕೊಡಬೇಕು.
ಮಕ್ಕಳಲ್ಲಿ ವಿಕಲಾಂಗತೆಯನ್ನು ಬೇಗ ಗುರುತಿಸುವುದು ಮತ್ತು ರೆಫರಲ್ ಸೇವೆಗಳನ್ನು ಒದಗಿಸುವುದು ಈ ಕುರಿತ ಮಾಡ್ಯೂಲ್ಗೆ ಸ್ವಾಗತ. ನಮಸ್ಕಾರ, ನನ್ನ ಹೆಸರು ಸರಿತಾ. ನಾನು ಅಂಗನವಾಡಿ ಮೇಲ್ವಿಚಾರಕಿ. ನಾನು ನಿಮ್ಮನ್ನು ಈ ಮಾಡ್ಯೂಲ್ನಲ್ಲಿ ಮಾರ್ಗದರ್ಶನ ಮಾಡುತ್ತೇನೆ. ಸುವುದರ ಮಹತ್ವವನ್ನು ಅರ್ಥತೆಯನ್ನು ಬೇಗ ಗುರುತಿಸುವ ಕುರಿತು ತಿಳಿದುಕೊಳ್ಳೋಣ.
ಅಕ್ಕ, ಮಕ್ಕಳಲ್ಲಿ.
ವಿಕಲಾಂಗತೆ ಇಲ್ಲಿ ವಿಭಿನ್ನ ಮೂರರಿಂದ ಆರು ವರ್ಷ. ಹೆಚ್ಚಿನ ಮಾಹಿತಿಗಾಗಿ ಪ್ರತ್ಯೇಕ ಬ್ಲಾಕುಗಳನ್ನು ನೋಡಿ.
ಸೊ ಇದರಲ್ಲಿ ಏನು ಬ್ಲೂ ಕಲರ್ ಇದೆ, ಸೊ ಬ್ಲೂ ಕಲರಿಗೆ ಸಂಬಂಧಪಟ್ಟಂತೆ ಈಗ ಫಾರ್ ಎಕ್ಸಾಂಪಲ್ ಮೂರು ತಿಂಗಳು ಟಚ್ ಮಾಡಬೇಕು.
ಮೂರು ತಿಂಗಳಲ್ಲಿ ಎಚ್ಚರಿಕೆ ಚಿಹ್ನೆಗಳು. ಪರಿಚಿತ ಮುಖಗಳನ್ನು ನೋಡಿದ ನಂತರವೂ ಮಗು ಕೊಳ್ಳುವುದು.
ನೆಕ್ಸ್ಟು ನಿಮ್ಮ ಸ್ಕ್ರೀನಲ್ಲಿ ರೈಟ್ ಸೈಡಿಗೆ ಕ್ಲೋಸ್ ಬಟನ್ ಇರುತ್ತೆ, ಕ್ಲೋಸನ್ನು ಟಚ್ ಮಾಡಬೇಕು. ಏನು ನೀಲಿ ಕಲರ್ ಬಾಕ್ಸ್ಗಳಿದೆ, ಆ ನೀಲಿ ಕಲರ್ ಬಾಕ್ಸ್ನ ಮೂರು ತಿಂಗಳಾದಮೇಲೆ ನೆಕ್ಸ್ಟ್ ಆರು ತಿಂಗಳು.
ಆರು ತಿಂಗಳಲ್ಲಿ ಎಚ್ಚರಿಕೆಯ ಚಿಹ್ನೆಗಳು ಹೀಗಿರುತ್ತವೆ. ಬೋರಲು ಮಲಗಿದ್ದಾಗ ತಲೆಯನ್ನು ಎತ್ತಲು ಆಗುವುದಿಲ್ಲ.
ಸೊ ನೋಡಿ, ನೆಕ್ಸ್ಟ್ ನಿಮ್ಮ ಸ್ಕ್ರೀನಲ್ಲಿ ರೈಟ್ ಸೈಡಲ್ಲಿ ಕ್ಲೋಸ್ ಅಂತ ಇರುತ್ತೆ, ಅದನ್ನು ಮತ್ತೆ ಕೊಡಬೇಕು. ನೆಕ್ಸ್ಟು ಸೊ ಇದಿಷ್ಟು ಆರು ಆರು ಇದಾವಲ್ಲ, ಟೋಟಲ್ ಎಂಟು ಬಾಕ್ಸ್ ಇದೆ. ಎಂಟು ಬಾಕ್ಸನ್ನು ನೀವು ಟಚ್ ಮಾಡಬೇಕು.
ಒಂಬತ್ತು ತಿಂಗಳಲ್ಲಿ ಕಾಣುವ ಎಚ್ಚರಿಕೆ. ಎರಡು ತಿಂಗಳಲ್ಲಿ ಎಚ್ಚರಿಕೆ ಚಿಹ್ನೆಗಳು. ಬೆರಳುಗಳು ಕಣ್ಣ ಮುಚ್ಚಾಲೆಯಂತಹ ಆಟವನ್ನು ಆಡುವುದಿಲ್ಲ. ಹದಿನೆಂಟು ತಿಂಗಳಲ್ಲಿ ಒಂಟಿ ಪದಗಳನ್ನು ಉಚ್ಚರಿಸುವುದಿಲ್ಲ. ಎರಡು ವರ್ಷಗಳಲ್ಲಿ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಿರುವ ಹಾಗೆ ತೋರುವುದಿಲ್ಲ. ಮೂರು ವರ್ಷದಲ್ಲಿ ಎಚ್ಚರಿಕಾದ ಮತ್ತು ಮೂರು ಪದಗಳ ವಾಕ್ಯಗಳನ್ನು ಮಾತಾಡುವುದಿಲ್ಲ. ಮೂರರಿಂದ ಹೊಂದಿರುವುದಿಲ್ಲ. ಸರಳವಾದ ದೈನಂದಿನ ಕೆಲಸಗಳನ್ನು ಮಾಡಲು ಅಸಮರ್ಥ.
ಸೊ ಇದಿಷ್ಟು ಆದ ನಂತರ ನಿಮಗೆ ಆರು ಎಂಟು ಬಾಕ್ಸ್ ಕಂಪ್ಲೀಟ್ ಆದ ನಂತರ ಆರು ಮಾರ್ಕ್ ಬರುತ್ತೆ. ನೆಕ್ಸ್ಟ್ ಮುಂದೆ ಹೋಗಬೇಕು.
ಅಕ್ಕ ನ್ಯೂನ್ಯ
ಸೇರಿದ ಹಾಗೆ ಅಂಗನವಾಡಿಯಲ್ಲಿ ಕೊಡಮಾಡಿರುವ ಉಳಿದೆಲ್ಲ ಸೇವೆಗಳ ಪ್ರಯೋಜನವನ್ನು ಈ ಮಕ್ಕಳು ಪಡೆಯಬಹುದು. ಆರಂಭಿಕ ಪರಿಹಾರ ಕಾರ್ಯಾಚರಣೆ ಏಕೆ ಮುಖ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ತಮ್ಮ ಪೂರ್ತಿ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವಲ್ಲಿ ಲಾಭವಾಗುತ್ತದೆ.
ನೆಕ್ಸ್ಟ್ ಇಲ್ಲಿ ಕ್ಲೋಸ್ ಬಟನ್ ಇದೆ, ಕ್ಲೋಸ್ ಬಟನ್ ಒತ್ತಬೇಕು. ಸೊ ಇದು ಮೂರು ಬಾಕ್ಸು ಸಹ ತಾವು ಕಂಪ್ಲೀಟ್ ಮಾಡಬೇಕು.
ಬೇಗ ಕೈಗೊಳ್ಳುವ ಸಹಾಯಕವಾಗಬಹುದು.
ಕ್ಲೋಸ್ ಇದೆ. ನೆಕ್ಸ್ಟ್ ಲಾಸ್ಟ್ ಬಾಕ್ಸು ಟಚ್ ಮಾಡಬೇಕು.
ಬೇಗ ಕೈ ಬೆಂಬಲವನ್ನು ನೀಡಬಲ್ಲರು.
ಕಂಪ್ಲೀಟ್ ಮಾಡಿದರೆ ಮಾತ್ರ ನೆಕ್ಸ್ಟ್ ಇರೋ ಬಾಣದ ಗುರುತು ಬರ್ತದೆ. ಸೊ ಕ್ಲೋಸ್ ಕೊಡಬೇಕು.
ಅಕ್ಕ, ಮಗುವಿನಲ್ಲಿ ಏನಾದರೂ ನ್ಯೂ
ಜವಾಬ್ದಾರಿ
ಸೊ ಇಷ್ಟು ಕಂಪ್ಲೀಟ್ ಆದಮೇಲೆ ವೈಟ್ ಬಾಣದ ಗುರುತು ಬರ್ತದೆ. ಸೊ ಅದನ್ನು ಟಚ್ ಮಾಡಬೇಕು ಮುಂದಕ್ಕೆ ಹೋಗೋದಕ್ಕೆ.
ಅಕ್ಕ, ಮಗುವಿನಲ್ಲಿ ಯಾವುದೋ
ತಂಡದೊಂದಿಗೆ ಸಹ ನಿಮ್ಮ ಈ ಕರೆಯನ್ನು ಮಾಡೋಣ. ಕೆಳಗೆ ಒಂದು ಪ್ರಶ್ನೆಯನ್ನು ಹೆಚ್ಚಾಗಿ ಭಾಗವಹಿಸಬಹುದಾಗಿತ್ತು. ಮೇಲಿನ ಎಲ್ಲವೂ, ಮೇಲೆ ಯಾವುದು ಅಲ್ಲ. ಸರಿ ಉತ್ತರ.
ನೆಕ್ಸ್ಟ್ ಮುಂದಿನ
ಈ ಮಾಡ್ಯೂಲ್ನಲ್ಲಿ ನೀವು ಈ ಮಾಡೋಣ್ವೆ?
ಇಲ್ಲಿಗೆ ಇದು ಮಾಡೆಲ್ ಕಂಪ್ಲೀಟ್ ಆಯಿತು.